Program start ಮಾಡೋ.
ಬಂದೇ ಬಿಡ್ತು ಮಕರ ಸಂಕ್ರಾಂತಿ. ಎಳ್ಳು ಬೆಲ್ಲ ತಿಂದು ಒಳ್ಳೇದನ್ನೇ ಮಾತಾಡಿ, ಇಲ್ಲ ಅಂತಂದ್ರೆ ಬದಲಾಗ್ಬಿಡುತ್ತೆ ಜೀವನದ ಪರಿಸ್ಥಿತಿ. ಈಗ ಬರ್ತಿದ್ದಾರೆ ನಮ್ಮ ಕಾರ್ಯಕ್ರಮದ ಮೊದಲನೇ ಅತಿಥಿ. ಬಿಲ್ಡಪ್ ಕೊಡ್ಲಿಲ್ಲ ಅಂದ್ರೆ ನಂಗೆ ಕಾಣಿಸ್ತಾರೆ ಒಂದ್ ಗತಿ.
ಕಡಿಮೆ ಮಾಡು ನಿನ್ ಪ್ರಾಸದ ಮಿತಿ, ಇಲ್ಲ ಮಾಡ್ತೀನಿ ನಿನ್ ತಿಥಿ.
ಆಯ್ಕೊಂಡು ಸುಮ್ಕಿರೋ. ಸಂಕ್ರಾಂತಿ ಸಂಭ್ರಮವನ್ನ ಇನ್ನೂ ಹೆಚ್ಚು ಮಾಡೋದಕ್ಕೆ ಬರ್ತಿದ್ದಾರೆ ನಮ್ಮ ನಿಮ್ಮೆಲ್ಲರ ಪ್ರೀತಿಯ ಹೌದು ಹುಲಿಯ ರಾಮಯ್ಯ ಸರ್.
ಏಯ್, ಕೀಪ್ ಡಿಸ್ಟೆನ್ಸ್.
ನಂಗೆ ಸಂಕ್ರಾಂತಿ ಹಬ್ಬ ಬಂತಲ್ಲ, ಸಂಕ್ರಾಂತಿ ಬಂತು ಎತೋ ಎತೋ
ಏಯ್, ಅದು ಸಂಕ್ರಾಂತಿ ಬಂತು ಎತ್ತು ಎತ್ತು ಅಲ್ಲ, ಅದು ಬರ್ದಿರೋದು ಹಂಸಲೇಖ ಅವರು. ಸಂಕ್ರಾಂತಿ ಬಂತು ರತ್ತು ರತ್ತು.
ರತ್ತೋ ರತ್ತೋ ರಾಯನ ಮಗಳೇ ಅದು.
ಏನಮ್ಮ ಅದು ಆ ರತ್ತು ರತ್ತು.
ಓಕೆ ಸರ್, ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಹೇಗಿದೆ ಸರ್ ನಮ್ಮ ಸೆಟ್ಟು?
ಏಯ್, ಯಾವ ಸೆಟ್ಟಮ್ಮ, ಎಲ್ಲ ಬರೀ ಗ್ರಾಫಿಕ್ಸು ಗ್ರಾಫಿಕ್ಸು ಗ್ರಾಫಿಕ್ಸು.
ಅಯ್ಯೋ, ಅದೆಲ್ಲ ಹೇಳ್ಬಾರ್ದು ಸರ್.
ಅಲ್ಲ, ನಿನಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು.
Thank you sir.
ಇಡೀ ಕರ್ನಾಟಕದ ಜನತೆಗೆ News18 Kannada ವತಿಯಿಂದ, Gili Gili Politics ಕಡೆಯಿಂದ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು.
ಕಡೆಯಿಂದ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು ಸರ್. ನಾನಿವತ್ತು ಕಪ್ ತಿಂತೀನಿ, ಪೊಂಗಲ್ ಮಾಡ್ತೀನಿ, ಎಳ್ಳು ಬೆಲ್ಲ ಎಳ್ಳು ಬೀರಕ್ಕೆ ಹೋಯ್ತೀನಿ ಸರ್.
ಆ ಎಳ್ಳು ಬೆಲ್ಲ ಅಲ್ಲ, ಎಳ್ಳು ಎಲ್ಲರ ಮನೆಗೂ ಬೀರು, ಎಲ್ಲರ ಮನೇಲೂ ಎಳ್ಳು ಇಸ್ಕೋ.
ಹ್ಞೂ ಓ
ಅಂದರೆ ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡೋನು.
ಒಳ್ಳೆ, ಅಯ್ಯೋ ನಾನು ಕೆಟ್ಟ ಮಾತಾಡೋದೇ ಇಲ್ಲ, ಒಳ್ಳೆ ಮಾತೇ ಆಡೋದು.
ಹೌದಾ? Be serious.
Yes, I am always serious comedy joke
ಏಯ್ ಆಯ್ತೀಗ ಲೈಫ್, how is your life? ಹೇಗಿದೆ ಲೈಫು?
ಏನಂತ ಹೇಳೋಣ ಸರ್?
ಏಯ್, ಇರೋದನ್ನ ಹೇಳು, ಯಾಕೆ ಹಿಂಗೆ ದುಃಖಿಸ್ತಾ ಇದೀಯ?
ಹಬ್ಬದ ದಿನ ಹೇಳ್ಬಾರ್ದು ಅನ್ಕೊಂಡೆ, ನೀವು ಕೇಳಿದ್ರೆಲ್ಲ ಹೇಳ್ಬಿಡ್ತೀನಿ ಸರ್.
ಹಾಂ, ಆಯಿತು ಹೇಳ್ಬಿಡು.
ನನ್ನ ಮನ್ಸಿಗೆ ಆಗೈತೆ ಗಾಯ, ನನ್ನ ಗಂಡ ಲೈಫಲ್ಲಿ ಬಂದ್ಲು ಛಾಯ, ಸೂರ್ಯ ಹುಟ್ಟೋದ್ನ ಅಂತಾರೆ ಉದಯ, ನನ್ನ ಗಂಡನಿಂದಲೇ ನನಗೆ ಅಪಾಯ. ನೀವೇನಾದ್ರೂ ನಂಗೆ ಕೊಡ್ತೀರಾ ಉಪಾಯ?
ಏಯ್, ಕೊಡ್ಬೋದಾಗಿತ್ತು ಉಪಾಯ, ಆದರೆ ಇದು ಸ್ಟ್ರಿಕ್ಟ್ಲಿ ನಿಮ್ಮ ಸಂಸಾರದ ವಿಷಯ.
ಹ್ಮ್.
ನೀನು ಬೇರೆ ಮಾತಾಡಬೇಕು ಅನ್ನೋದು ನಮ್ಮ ಆಶಯ. ಮಾತಾಡಲಿಲ್ಲ ಅಂದರೆ ನಾನು ಮಾಯಾ ಮಾಯಾ ಮಾಯಾ.
ಓ ಮಾಯಾ ಮೋಯ ಮೋಯ
ಏಯ್, ಮೋಹೆ ಅಲ್ಲ, ಮಾಯಾ.
ಮಾಯಾ.
ಹೆಂಗಿತ್ತು ಪ್ರಾಶ?
ಚೆನ್ನಾಗಿತ್ತು. ನಾನು ಸ್ವಲ್ಪ ಪ್ರಾಸನೆ ಮಾತಾಡೋದು ಸರ್.
ಹಾಂ, ಹ್ಞೂ ಹ್ಞೂ
ಅದಿರಲಿ ಸರ್, ಅದನ್ನ ಹೇಳಿ ಸರ್,
ಹಾಂ,
ಅದನ್ನ
ಹೊಡಿತೀನಿ ನೋಡು ಕಪಾಲ್ಕೆ. ಬಿ ಸೀರಿಯಸ್. ಏನು ಅದನ್ನ ಹೇಳಿ ಅಂದರೆ ಏನು ಹೇಳೋದು?
ಸಂಕ್ರಾಂತಿ ದಿನ ಇನ್ನೇನು ಹೇಳೋರು ಸಂಕ್ರಾಂತಿ ಬಗ್ಗೆ? ನೀವು ಸಂಕ್ರಾಂತಿನ ಹೆಂಗೆಲ್ಲ ಆಚರಿಸ್ತೀರಾ ಅಂತ ಹೇಳಿ ಸರ್.
ಏ, ನಾವೆಲ್ಲ ಪ್ರೈಮರಿ ಸ್ಕೂಲ್ ಇದ್ಲ್ವಲ್ಲ, ನಮ್ಮೂರ್ಲಿ ಹಬ್ಬ ಮಾಡೋರು.
ಹ್ಮ್ ಹ್ಮ್. ಓ
ಭತ್ತೆ ಕುಯ್ಕೊಂಬಂದು ಗುಡ್ಡೆ ಹಾಕಿ ಅವರೆಕಾಳು ಸಾಂಬಾರು, ಆಮೇಲೆ ಮನೆಗಳಿಗೆ ಅವಾಗ ಕಟ್ಗಾವಲು ಅಂತ ಹಾಕ್ತಿದ್ರು.
ಓ, ಅವರೆಕಾಳು ಪಲ್ಯ. ಹ್ಮ್. ಅಂದ್ರೆ
ಕಟ್ಗಾವಲು ಅಂದರೆ ಅಣ್ಣ ಕಡ್ಡಿ, ಒಣ್ಣ ಕಡ್ಡಿ, ಅದನ್ನೆಲ್ಲ ಕಿತ್ಕೊಂಬಂದು ಸೊಪ್ಪನ್ನ ಮನೆ ಮುಂದೆ ಹಾಕೋದು.
ಅನ್ನ ಕಡ್ಡಿ ಒಣ ಕಡ್ಡಿ. ಓ
ಆಮೇಲೆ ಕಿಚ್ಚಾಯಿಸೋದು.
ಅಯ್ಯೋ, ಯಾರನ್ನ ಕಿಚಾಯಿಸ್ತಾ ಇದ್ರಿ ಸರ್?
ಏಯ್, ಬಡಿತೀನಿ ನೋಡು. ಕಿಚ್ಚಾಯಿಸೋದು ಅಂದರೆ ಕಿಚಾಯಿಸೋದಲ್ಲ, ಕಿಚ್ಚು ಪ್ಲಸ್ ಹಾಯಿಸು, ಕಿಚ್ಚಾಯಿಸು ಅಂದರೆ ಆಗ ಹಸುಗಳಿಗೆಲ್ಲ ಚೆನ್ನಾಗಿ ತೊಳೆದ್ಬಿಟ್ಟು ಅದ್ರ ಕೊಂಬುಗೆ ಬಣ್ಣ ಬಳಿದು, ಮೈ ಮೇಲೆ ಬಣ್ಣ ಹಚ್ಚಿ,
ಮತ್ತೆ ಕಿಚ್ಚಾಯಿಸು, ಮೈ ಮೇಲೆಲ್ಲ ಬಣ್ಣ ಹಚ್ಚಿ. ಓ, ನಾನು ನೋಡಿದ್ದೀನಿ ಕಲರ್ ಕಲರ್.
ಈ ಹುಲ್ಲು ಗಿಲ್ಲುನ ಬೆಂಕಿ ಹಚ್ಬಿಟ್ಟು ಹಸುಗಳನ್ನ ಅದ್ರ ಮೇಲೆ ಹಾಯಿಸೋದು.
ಹ್ಞೂ, ನಂಗೂ ಹಂಗೆ ಬಣ್ಣ ಹಚ್ಕೋಬೇಕು ಅಂತ ಆಸೆ.
ಅಂದರೆ some scientific reasons are there.
ಓ
ಅವುಗಳಿಗೆ ಈ ಉಣ್ಣೆ ಪಣ್ಣೆ ಅಂತ ಸೇರ್ಕೊಂತಿತ್ತು.
ಓ
ಆ ಬಿಸಿಲಿ ಅವೆಲ್ಲ ಹಿಂಗೆ ಹೋದಾಗ ಅವೆಲ್ಲ ಬಿದ್ಕೊಬಿಡ್ತದೆ
ಓ, ಸೂಪರ್.
ಅಂತ.
ನೀವು ಗಾಳಿಪಟ ಆಡ್ಸಿಲ್ವಾ? ಗಾಳಿಪಟ.
ಆಮೇಲೆ ಗಾಳಿಪಟ, ಮನೇಲಿ ಸಿಹಿ ತಿಂಡಿಗಳು, ವಡೆ, ಚಕ್ಲಿ, ಪಾಯಸ.
ಹ್ಞೂ, ಫುಲ್ ಸಂಭ್ರಮ.
ನಮ್ಮ ಸಂಭ್ರಮ ಅಂದರೆ ಹುಲ್ಲಿ ಸಂಭ್ರಮ. ಸಂಕ್ರಾಂತಿ
ಹೆಣ್ಮಕ್ಳೆಲ್ಲ ಒಳ್ಳೊಳ್ಳೆ ಹೊಸ ಬಟ್ಟೆ ಹಾಕೊಂಡು ಎಲ್ರ ಮನೆಗೆ ಹೋಗಿ ಈ ಎಳ್ಳು ಕೊಡೋದು.
ಏನು ಎಳ್ಳು ಬಿರೋದು ಅಂದ್ರಾಗ ಎಳ್ಳನ್ನ ಒಂದು ತಿಂಗಳು ಅಂತಲೇ ತಗೊಂಬಂದು ಕರಿ ಎಳ್ಳನ್ನ ಉಜ್ಜಿ ಉಜ್ಜಿ ಉಜ್ಜಿ
ಹಾ,
ಬೆಳ್ಳು ಮಾಡೋರು.
ಓ,
ಅದಕ್ಕೆ ಕೊಬ್ಬರಿಕಾಯಿ ಅದನ್ನೆಲ್ಲ ಕಟ್ ಮಾಡೋದು, ಅದಕ್ಕೆ ಬೆಲ್ಲ ಚೆಚ್ಚಿ ಹಾಕಿ ಅದನ್ನೆಲ್ಲ ಚೆನ್ನಾಗಿ ಪಲ್ಟಾಯಿಸಿ ಕೊಟ್ಬಿಟ್ಟು ಹಾಕ ತಿಂತಾಯಿದ್ರೆ ದೇಹ ಗಟ್ಟಿಯಾಗಿರೋದು.
ಆ ಹಾ, ಹೋ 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 ಹೋ, ಆ ಆ
ಈಗ ನೀವುಗಳು ಕೊಬ್ಬರಿನೂ ಕುಯ್ಯಲ್ಲ, ಕರಿ ಎಳ್ಳು ತಂದು ಉಜ್ಜಿ ಬೆಳೀದ್ನೂ ಮಾಡಲ್ಲ. ಅಂಗಡೀಲಿ ಯಾವುದೋ ಪೇಪರ್ಮೆಂಟ್ಗಳು, ಆ ಪೇಪರ್ ಪ್ಯಾಕೆಟ್ ಒಳಗಿರ್ತಾವಲ್ಲ ಕಲರ್ ಪೇಪರ್ಮೆಂಟು, ಆ ಬಿಳಿ ಎಳ್ಳೂ ಕೊಟ್ಬಿಡ್ತಾರೆ, ಕಡಲೆ ಬೀಜನೂ ಕೊಟ್ಬಿಡ್ತಾರೆ ತೊಳೆದು, ಆಮೇಲೆ ಕೊಬ್ಬರಿಕಾಯಿನೂ ಕೊಡ್ತಾರೆ. ತಂದು ಅದನ್ನ ಪ್ಯಾಕೆಟ್ ಮಾಡಿಬಿಟ್ಟು ಮನೆ ಮನೆಗೆ ತಗೊಂಡೋಗಿ ಕೊಡ್ತಿದ್ರಿ. This is not the way. ಆಗ ಎಳ್ಳು ಪಳ್ಳು ತೊಳೆದ್ಬಿಟ್ರೆ ಒಂದು ಬಾಯಿಗೆ ಹಾಕಂಗಿರಲಿಲ್ಲ, ಅಷ್ಟೊಂದು ದೇವರಿಗೆ ಸಿದ್ಧ. ಅದನ್ನು ತಿನ್ಬಿಟ್ರೆ ಕಣ್ಣೋಗ್ಬಿಡುತ್ತೆ ಅಂತ ಯೋರಿಸೋರು.
ನಾವು ಕೊಡೋದು ಎಲ್ರಿಗೂ ಸಿದ್ಧ, ನಾವು ಕೊಟ್ರೆ ಎಷ್ಟು ಜನ ಹುಡುಗರು ಇಸ್ಕೊತಾರೆ ಗೊತ್ತಾ?
ಏಯ್ ಒಡೇರಿ ಕಪಾಲಕ್ಕೆ ಮನೆ ಮನೆಗೆ ಎಳ್ಳು ಬೀರು ಅಂತಂದ್ರೆ ಹುಡುಗರು ಇಸ್ಕೊತಾರಂತಲ್ಲ, ನಿಮ್ಮ ಮರ್ಯಾದೆ ಇಲ್ವಾ?
ಅಲ್ಲ, ಮತ್ತಿನ್ನೇನಕ್ಕೆ ನಾ ರೆಡಿಯಾಗಿ ಹೋಗೋದು ಅಂತ ಅನ್ಕೊಂಡಿದ್ದೀರಾ? ನಮ್ಮ ಏರಿಯಾದಲ್ಲಿ ಎಷ್ಟು ಜನ ಹುಡುಗರು ನನಗೋಸ್ಕರ ಕಾಯ್ತಿರ್ತಾರೆ ಗೊತ್ತಾ?
ಅಲ್ಲಮ್ಮ,
ಸಂಕ್ರಾಂತಿ ಹಬ್ಬ ಬಂತು.
ಅಲ್ಲಪ್ಪ, ನಾನು ಹೋದ್ ಸರಿ ಚೀಫ್ ಮಿನಿಸ್ಟರ್ ಆಗಿದ್ನಲ್ಲ, ಅದಕ್ಕಿಂತ ಹಿಂದೆ ಉಪಮುಖ್ಯಮಂತ್ರಿ ಆಗಿದ್ದೆ, ಆಗಲೂ ನೀ ಬರ್ತಾ ಇದ್ದೆ.
ಹಾ,
ಇನ್ನೂ ಯಾವ ಮದುವೆ ನೀ ಆಗೋದು? What's your age? Maybe 65 plus.
no, 16 16 16 ದಾಟಿದ ಎಳೆ ಮೈ ಚಲುವ.
ಹಾಂ, ಏಯ್ ಏಯ್, don't touch me, only talking.
ಏನೋ ಕೇಳು. Okay sir, ಸ್ವಲ್ಪ ಆ ಕಡೆ ಹೋಗಿ ಸರ್. ಹಸುನ ಕಿಚ್ಚಾಸೋದು ಅಂದ್ರಲ್ಲ, ಈ ಹಸುನ ಸರ್?
ಅದು
ಹಳ್ಳಿಕಾರಸು ಕಿಚ್ಚಾಯ್ಸೋದು, ಇದು ಗ್ರಾಫಿಕಸು, ಹಳ್ಳಿಕಾರ ಅನ್ನೋದು ರಕ್ತಕ್ಕೆ ಬಂದಿರೋದು.
ಹಾಂ
ಅಣ್ಣ, ನಾನು ಹೇಳೋದಿಷ್ಟೇ, ನಮ್ಕ ಹಳ್ಳಿಕಾರಸನ್ನೇ ಕಿಚಾಯಿಸ್ಬೇಕು.
ಹಾಂ, ಆಯ್ತು ಆಯ್ತು.
ಏ ಹೋದ್ ಸರಪ್ಪ ದೊಡ್ಡಬಳ್ಳಾಪುರದವ್ ಬಂದು ಮಗ ಮಗ ಅಂತಿದ್ನಲ್ಲ, ಇವನು ಚಿಕ್ಕಬಳ್ಳಾಪುರದವನು ಅನ್ಸುತ್ತೆ.
ಹ್ಞೂ, ಮಗ ಮಗ ಅಂತಿದ್ನಲ್ಲ. ಅಯ್ಯೋ ಅಲ್ಲ,
ಇಲ್ಲ ಇಲ್ಲ, ಹೋದ್ ಸರಿಯವನೇ ಚಿಕ್ಕಬಳ್ಳಾಪುರ, ಇವನು ದೊಡ್ಡಬಳ್ಳಾಪುರ ಇರಬೇಕು.
ಅಯ್ಯೋ ಅಲ್ಲ ಸರ್, ವರ್ತೂರ್ ಪಕ್ಕ ಬರ್ತೂರವನು, ಅವಾಗ ಅವಾಗ ಬರ್ತಾ ಇರ್ತಾನೆ.
ಹಾಂ,
ಅಣ್ಣ, ಈ ಸಲ ಸಂಕ್ರಾಂತಿ ಹಬ್ಬನ ಬಲ್ ಜೋರ್ ಮಾಡ್ತಿದ್ದೀನಿ ನಾನು.
ನೀನ್ ಬಿಡ್ರಿ, ಜೋರಾಗೆ ಮಾಡ್ತೀರಾ?
ನಮ್ಮಪ್ಪನ ದುಡ್ಡನಾಗ ನಾನ್ ಜೋರಾಗಿ ಹಬ್ಬ ಮಾಡ್ತೀನಿ, ನಮ್ಮಪ್ಪನ್ಕ ನೀನು ಸಂಬಂಧಿಕರಾದ್ರೆ ನೀನು ಬಾ.
ಹಾ ಹಾ.
ಯಾಕಂದ್ರೆ ಹಳ್ಳಿಕಾರ ಅನ್ನೋದು ರಕ್ತಕ್ಕೆ ಬಂದಿರೋದು.
ಏಯ್, ಇದ್ಯಾವನ ರಕ್ತ ಮಾಂಸ ಅಂತವನೇ, ವೆಜ್ ಅಂತ ಹೇಳಮ್ಮ ಅವನಿಗೆ.
ಅಯ್ಯೋ ಸರ್, ಅವ್ನು ಯಾರು ಗೊತ್ತಾ?
ಯಾರು?
ಹೋದ್ಸಲಿ ಬಂದಿದ್ದಲ್ಲ ಮಗ ಮಗ, ಅವನು ಕೇದಾರ್ನಾಥ, ಇವನು ಅವರಣ್ಣ ಕಾಶಿನಾಥ ಅಂತ,
ಹಾಂ ಹಾಂ, ಓಹೋ, ಇಬ್ಬರು ನಾಥನೇ.
ಇನ್ನೊಬ್ಬವನೇ ವಿಶ್ವನಾಥ ಅಂತ.
ಓಹೋ, ಮೂರ್ನಾಥ.
ಮುಂದಿನ ಸಲ. ಹ್ಞೂ, ಅಯ್ಯೋ ಸರ್, ಒಂದು ನಾಲ್ಕೈದು ಜನ ಅವರೇ ಹೋಯ್ತಾ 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 ಬರ್ತಾ ಇರ್ತಾರೆ.
ಹಾಂ, ಹೌದಾ? ಹಾಂ,
ಮಗ ಮಗ ಅನ್ನೋನು ನಾ ಒಂದು ವಾರ ಮಲಗಿಸ್ಬಿಟ್ಟಿದ್ದೀನಿ ಸರ್
ಹೌದಾ? ಓ, ಅದಕ್ಕಿಲ್ಲಿ ಹಳ್ಳಿ ಕಾರ್ ಅಂತವ್ರೆ.
ಅಂತ ಬಂದಿದ್ದಾರೆ.
ಇರಲಿ ಇರಲಿ, ಪಾಪ ಎಲ್ಲ ಯೂತ್ಸ್ ಐಕಾನ್ ಇರಬೇಕು ಅವೆಲ್ಲ.
ಹೌದು ಸರ್,
ಸ್ವಲ್ಪ ಹಳ್ಳಿ ಕಾರಶ ಎಲ್ಲವನ್ನ ಬೆಳೆಸಬೇಕು, ಪ್ರಮೋಟ್ ಮಾಡಬೇಕು.
ಹೌದು ಹೌದು ಸರ್, ಹೌದು
ಇಂಥವ್ರಿಗೆಲ್ಲ ಸ್ವಲ್ಪ ನಾವು ಪ್ರೋತ್ಸಾಹಧನ ಕೊಡಬೇಕು.
ಸರ್. ಇವಾಗ ನಮಗೆ 2-2 ಸಾವಿರ ಕೊಡ್ತಿದ್ದೀರಲ್ಲ, ಹಾಗೆ ಅವ್ರಿಗೂ ಕೊಟ್ಬಿಡಿ.
ಹಾಂ, ಏ ಅವ್ರಿಗೂ 3-3 ಸಾವಿರ ಫಿಕ್ಸ್ ಮಾಡಿದ್ದೀವಿ, ಅವ್ರ ಅಕೌಂಟ್ಗೆ ಹೋಗೋದಷ್ಟೇ ಬಾಕಿ.
ಹೌದಾ?
ನಾವು ನುಡಿದಂತೆ ನಡೆದಿದ್ದೇವೆ,
ಹತ್ತರಿ.
ಗೊತ್ತಲ್ಲ?
ಸೂಪರ್ ಸರ್.
ಹಾಂ,
ಸಂಕ್ರಾಂತಿ ಹಬ್ಬದ ಬಗ್ಗೆ ನೀವು ಏನೇನು ತಿಳ್ಕೊಂಡಿದ್ದೀರಾ ಸರ್?
ಆಗಲೇ ಒಂದಷ್ಟು ಹೇಳಿಲ್ವೇ ನಮ್ಮ.
ಹ್ಞೂ,
ಈಗ ಸೆಪ್ಟೆಂಬರ್, ನವಂಬರ್, ಡಿಸೆಂಬರ್, ಜನವರಿ ಅಂದರೆ ಎಲ್ಲ ಸ್ವಲ್ಪ ಚಳಿಗಾಲ.
ಚಳಿ, ಹೌದು.
ಚಳಿಗಾಲ ಅಂತಂದರೆ ಭಾಳ ಚಳಿ ಚಳಿ ತಾಳೇರಿ ಈ ಚಳಿ ಅಂತಾರಲ್ಲ.
ಆಹಾ ಆಹಾ, ಓಹೋ.
ಅಲ್ಲ, ಏಯ್ ಅವೆಲ್ಲ ಇಲ್ಲಿ ಅಮ್ಮ, ಈ ಸಂಕ್ರಾಂತಿ ಬಂದಾಗ ಏನಾಗುತ್ತೆ, ಮೊಬ್ಬು ಚಳಿಗಳು.
ಹಾಂ.
ಅದಕ್ಕೆ ಆ ಕಾಲದವರು ಈ ಚಳಿಗೆ ಸ್ವಲ್ಪ ಬಾಡಿ ಹೀಟಾಗಿರಬೇಕು.
ಓ,
ಅದಕ್ಕೋಸ್ಕರ ಬೆಲ್ಲ ಈಟು, ಎಳ್ಳು ಈಟು, ಕಬ್ಬು ಈಟು, ಕೊಬ್ಬರಿ, ಹುರುಗಡ್ಲೆ, ಆಮೇಲೆ ಬೀಜ ಬೀಜ ಕಡಲೆ ಬೀಜ, ಅದು ಎಲ್ಲ ಹೀಟ್ ಪದಾರ್ಥಗಳನ್ನ ಒಟ್ಟಿಗೆ ಸೇರಿಸ್ಬಿಟ್ಟು ಬಾಯಿಗೆ ಹಾಕೊಂಡು ಮುಕ್ಕಬೇಕು.
ಬೆಲ್ಲ ಈಟು, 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 ಕಡಲೆ ಬೀಜ ಈಟು ಹೆಚ್ಚು. ಹಾಂ, ಅವಾಗ ಈ ತುಂಬ ಈಟ ಬಿಡಲ್ವ ಸರ್?
ಮುಕ್ಕಬೇಕು ಅಂದರೆ ಇಷ್ಟಿಷ್ಟು ಒಯ್ತಾ ಬತ್ತಾ ಒಯ್ತಾ ಬತ್ತಾ ಹಬ್ಬದಲ್ಲಿ ಅದನ್ನ ಸ್ವಲ್ಪ ತಗೊಂಡು ಬಾಯಿಗೆ ಮುಕ್ಕಳೋದು ಅಂದರೆ ಎರ್ಚ್ಕೊಳ್ಳೋದು, ಹಾಕೊಳ್ಳೋದು.
ಇಷ್ಟು ಸರ್ ಸರ್ ವಸಿ ವಸಿ. ಹ್ಞೂ, ಹಿಂಗೆ ಹಿಂಗೆ.
ಅದು ಹಾಕೊಂಡು ಚೆನ್ನಾಗಿ ಜಿಗಿತಾ ಇದ್ದರೆ ಬಾಯಲ್ಲಿ ಬಾಡಿ ಹೀಟಾಗಿರುತ್ತೆ.
ಹ್ಞೂ, ಆ ಆ
ಸುಮ್ಮನೆ ಆ ಕಾಲದವ್ರು ಮಾಡಿಲ್ಲ. This is not ಮೂಢನಂಬಿಕೆ, ಆಯ್ತಲ್ವಾ?
ಸೈಂಟಿಫಿಕ್ ಅಲ್ವಾ ಸರ್ ಇದು?
These are all the scientific reason. I accept these type of ವರ್ಷಿಪ್ಗಳೈತಲ್ಲ, ಈ ಸಾಂಪ್ರದಾಯಿಕವಾದ್ದು ಯಾವುದು, ಭತ್ತ ಪೂಜೆ ಮಾಡೋದು, ಕಡಲೆ ಬೀಜ ತಿನ್ನೋದು, ಯಾವುದಪ್ಪ ಅದು ಅವರೆಕಾಯಿ ತಿನ್ನೋದು, ಎಳ್ಳು ತಿನ್ನೋದು, ಇದನ್ನೆಲ್ಲ ನಾನು ಅಕ್ಸೆಪ್ಟ್ ಮಾಡ್ತೀನಿ.
ಹ್ಞೂ, ಹಾಂ ಹಾಂ ಹಾಂ. ಹ್ಞೂ, ಎಳ್ಳು ತಿನ್ನೋದು. ಓಕೆ,
ಇದು ಊಟ. ಸುಮ್ಮನೆ ಅದರ ಹೆಸರು ಹೇಳ್ಬಿಟ್ಟು ದುಡ್ಡು ಮಾಡ್ತಾರಲ್ಲ, ಅದನ್ನು ನಾನು ನಂಬಲ್ಲ.
ಹಾಂ, ಅದು ಮಾಡಬಾರ್ದು. ಬಟ್ ಆದರೂ ಸರ್ ನೀವು ಎಷ್ಟೆಲ್ಲ ತಿಳ್ಕೊಂಡಿದ್ದೀರಾ ನೋಡಿ ಸರ್.
ನಾನು ರಾಮನ ಪೂಜೆನೂ ಮಾಡ್ತೀನಿ ಕಣಮ್ಮ.
ಹಾಂ ಹಾಂ ಹಾಂ.
ನಮ್ಮೂರಲ್ಲಿ ರಾಮದೇವ್ರ ದೇವಸ್ಥಾನನೂ ಕೊಟ್ಟಿದ್ದೀನಿ, ನಮ್ಮೂರಲ್ಲಿ ರಾಮದೇವ್ರ ಪೂಜೆನೂ ಮಾಡ್ತೀನಿ.
ಓ
But somebody don't knows about me.
ಓ,
ಕೆಲವ್ರಿಗೆ ನನ್ನ ಬಗ್ಗೆ ಗೊತ್ತಿಲ್ಲದೆ ಏನೇನೋ ಮಾತಾಡ್ತಾರೆ. But I know everything in our culture. ಗೊತ್ತಾಯ್ತಲ್ಲ?
super super sir, super sir. ಏನೇ ಹೇಳಿ ಸರ್, ನೀವು ಮಾತಾಡಿ ಸ್ಟೈಲ್ ಕೇಳಿ ನನಗೆ ಇಲ್ಲೇ ಸಂಕ್ರಾಂತಿ ಹಬ್ಬ ಆಚರಿಸ್ದಂಗೆ ಖುಷಿಯಾಗೋಗ್ಬಿಡ್ತು ಸರ್. ಇದೇ ಖುಷಿಯಲ್ಲಿ ಒಂದು ಹಂಗೆ ಒಂದು ಪ್ರಾಸ ಹೇಳ್ಬಿಡ್ಲ ಸರ್ ನಾನು?
ಏಯ್, ನೀ ಪ್ರಾಶನಾದರೂ ಹೇಳು, ಇಲ್ಲ ಏನು ಪುಕ್ಷಟನಾದರೂ ಹೇಳು, ಒಟ್ಟಿನಲ್ಲಿ ಕೇಳಂಗೆ ಹೇಳ್ಬೇಕು.
ಹ್ಞೂ ಸರ್.
No dual meanings.
ಇಲ್ಲ ಇಲ್ಲ ಇಲ್ಲ, ಹೇಳ್ತೀನಿ ಸರ್, ಹೇಳ್ತೀನಿ.
ಹಾಂ,
ತುಂಬಾ ಕೂಲ್ ಆಗಿದೆ ಪ್ರಕೃತಿ, ಹೇಗಿದೆ ನನ್ನ ಆಕೃತಿ, ತಡೆಯಕ್ಕಾಗ್ತಾ ಇಲ್ಲ ಪಡ್ಡೆ ಹುಡುಗರ ವಿಕೃತಿ, ನೀವೇ ನಮ್ಮ ಬೆಸ್ಟ್ ಅತಿಥಿ.
ಈ ಥರ ನೀನು ಪಡ್ಡೆ ಹುಡುಗರು ಆಕೃತಿ ಅಂತಂದರೆ ಭಾಳ ಬೇಗ ಮಾಡ್ಕತೀಯ ವಾಂತಿ.
ಆ ಆ
don't argue with ಪ್ರಾಶ ಲೈಕ್ ಥೀ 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 ಅಂದರೆ ಮಾಡ್ಬಿಡ್ತೀನಿ ಮಾಡ್ಬಿಡ್ತೀನಿ ನೀನು ತಿಥಿ, ಆಮೇಲೆ ನೀ ಆಚರಣೆ ಮಾಡೋಂಗಿಲ್ಲ ಸಂಕ್ರಾಂತಿ.
ಅಯ್ಯೋ ಅಯ್ಯೋ,
ಏನಂತೀಯ ಪಾತಿ ಪಾತಿ
ಆ ಫಾತಿ ಫಾತಿ.
ಅಂದರೆ ಈ ಪಾರ್ವತಿ ಅಂತಿದ್ರೆ ಪಾತಿ ಅನ್ನೋದು, ಕೋಮಲಾವತಿ ಅಂತಿದ್ರೆ ಕೋತಿ.
ಓ ಅಯ್ಯೋ,
ಅದಕ್ಕೆ ಪಾಪ ನಿನಗಿರಲಿ ಅಂತ ಪಾತಿ ಅಂದೆ.
ಅಯ್ಯೋ ಅಯ್ಯೋ ಸರ್, ಹಾಗೆ ಏನೋ ಸುಮ್ಮನೆ ಪ್ರಾಸದಲ್ಲಿ ಹೇಳ್ಬಿಟ್ಟೆ ಸರ್, ಬೇಜಾರು ಮಾಡ್ಕೋಬೇಡಿ ಸರ್. ಇವಾಗ ಸ್ವಲ್ಪ ರಾಜಕೀಯದ ಬಗ್ಗೆ ಹೋಗ್ಬಿಡೋಣ ಸರ್.
ಆಯಿತು, ಹೋಗೋಣ ಬಿಡಮ್ಮ.
ಹಾಂ, ಎಲ್ಲರೂ ಕುಡಿತಾರೆ ಹಾಲು, ಲೋಕಸಭಾ ಎಲೆಕ್ಷನ್ ಅಲ್ಲಿ ನೀವು ಆಗ್ತೀರಂತೆ ಫೇಲು.
ಹೊಡಿತೀನಿ ಕಪಾಲ್ಕೆ.
ಯಾಕಂದ್ರೆ ಶುರು ಆಗ್ಬಿಟ್ಟೈತೆ ಮೂರು ಜನರ ಗೋಳು. DCM ಕಿತ್ತಾಟದಿಂದ ರೀಚ್ ಆಗತ್ತಾ ನಿಮ್ಮ ಗೋಲು ಗೋಲು ಗೋಲು?
ಏಯ್, ನೀನು ಹಿಂಗೆ ಮಾತಾಡ್ತಾ ಇದ್ರೆ ಆಗುತ್ತೆ ನನ್ನ ತಲೆ ಹಾಳು. ನೀನೊಂಥರ ಮಾತಿನಲ್ಲಿ ಚುಚ್ಚೋ ಅಂತ ಚೇಳು. ನೀವು ಯಾರೇ ಏನೇ ಅಂದರೂ ಗೆಲ್ಲೋದು ನಾವುಗಳು.
ಹೇಗೆ ಸರ್, ಹೇಗೆ ಸರ್?
ಏಯ್, ನಾನು ಪ್ರಾಸದಲ್ಲೇ ಹೇಳ, ಕೇಳಿಸ್ಕೊತಾ ಇದೀಯಾ?
ಹೇಳಿ ಸರ್. ಓಕೆ, ಹೇಳಿ ಸರ್, ಹೇಳಿ ಸರ್.
ಇಲ್ಲಿ ತಿರುಪತಿಲಿ ಸಿಕ್ಕುತ್ತೆ ಲಾಡು,
ಹಾಂ,
ತಿರುಪತಿಲಿ ಸಿಕ್ಕುತ್ತೆ ಲಾಡು.
ಲಾಡು,
ಚಾಮರಾಜಪೇಟೆ ಸಮೀರ್ ಮನೆಗೆ ಹೋದ್ರೆ ಸಿಗುತ್ತೆ ಬಾಡು.
ಹಾಂ ಬಾಡು. ಹಾಂ,
ನೀನು ಬಂದಿರೋದು ಯಾವುದೋ ಒಂದು ಕಾಡು, ನಾವೆಲ್ಲ ವಾಸಿಸ್ತಾ ಇರೋದು ನಮ್ಮ ಕರುನಾಡು. ಕೊನೆಯದಾಗಿ ಹೇಳ್ತಾ ಇದ್ದೀನಿ, ಲೋಕಸಭೆ ಎಲೆಕ್ಷನಲ್ಲಿ ಕೈ ಪಕ್ಷಕ್ಕೆ ವೋಟ್ ಮಾಡು ಮಾಡು ಮಾಡು. ಹೆಂಗಿದೆ ಪ್ರಾಸದ ಗಡುಬಾಡು?
ಸೂಪರ್.
ಅಯ್ಯೋ ತುಂಬ ಸುಪ್ಪಡು ಸುಪ್ಪಡು ಸುಪ್ಪಡು.
ಅದಕ್ಕೆ ಹೇಳದ್ದು
ನಾನು ಒಂದು ಹಿಂಗೆ ಇನ್ನೊಂದು ಹೇಳ್ಬಿಡ್ಲಾ ಸರ್?
ಪ್ರಾಶನ ಕ್ಯಾರಿ ಆನ್.
ಹ್ಞೂ, Yes sir. ಹೇಳ ಸರ್.
ಹಾಂ,
ಕನಕಪುರದ ಬಂಡೆ ಮೇಲೆ ಎಲ್ರು ಆರ್ಭಟ, ಕನಕಪುರದ ಬಂಡೆ ಮೇಲೆ ಎಲ್ರು ಆರ್ಭಟ. DCM ಸ್ಥಾನಕ್ಕೆ ನಿಮ್ಮ ಪಕ್ಷದಲ್ಲಿ ಗುದ್ದಾಟ ಗುದ್ದಾಟ. ಇದ್ರ ಹಿಂದೆ ಆಯ್ತಾ ನಿಮ್ಮ ಆಟ?
ಏಯ್, ಅದರಿಂದ ಇಲ್ಲ ನಮ್ಮ ಆಟ. ಯಾಕಂದರೆ ನಾವೆಲ್ಲರೂ ಸೇರಿ ಹಾಕಿದೀವಿ 135 ಕ್ಷೇತ್ರದ ಕೂಟ ಕೂಟ ಕೂಟ. ನೀವು ಯಾರೇ ಏನೇ ಅಂದ್ರು ನಮ್ಮ ಕೈ ಪಕ್ಷಕ್ಕೆ ಕಿರೀಟ ಹಾಕತೀವಿ ದೊಡ್ಡ ಪೇಟ.
ಹಾ ಹಾ,
ಈ ಕೊಡಬೇಡ ನೀರು ಕಾಟ. Bye bye, see you, tata.
ಅಯ್ಯೋ, ಏ ಶಾಂತಪ್ಪ ಹೋದ್ರು ನೋಡು. ಏ ಟಾಟಾ ಮಾಡಿದ್ರಲ್ಲೋ ಶಾಂತಪ್ಪ, ಹೋಗ್ಬಿಟ್ರ, ಹೋದ್ರೋಗ್ಲಿ. ಈಗ ಒಂದು ಚಿಕ್ಕ ವಿರಾಮ, ವಿರಾಮದ ನಂತರ ಮತ್ತೊಬ್ಬರು ಅತಿಥಿ ಬಂದೇ ಬಿಡ್ತಾರೆ.
Gili Gili life ಗಿಚ್ಚ ಗಿಲಿ ಗಿಲಿ.